ಅಂತ ಹೇಳ್ತಾ, ಇವತ್ತು Ballari ನಗರದಲ್ಲಿ ಕುಡಿಯೋ ನೀರಿನ ಅಭಾವ ಎಷ್ಟಾಗಿದೆ ಅನ್ನೋದು ತಮಗೆ ಕೂಡ ಅನುಭವ ಆಗಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಹತ್ತು ದಿನ, ಹನ್ನೆರಡು ದಿನ, ಹದಿನ ಹದಿನಾಲ್ಕು ಹದಿನೈದು ದಿನ ಒಂದು ಸಾರಿ ನೀರು ಕೊಡ್ತಾ ಇದ್ದಾರೆ. ಅಲ್ಲಿಪುರ ಕೆರೆನ ನಾವು ಏಳು ಪಾಯಿಂಟ್ ಐದು ಮೀಟ್ರ್ ತುಂಬ್ತಾ ಇದ್ವಿ. ಈಗ ನಾನು ತಿಳ್ಕೊಂಡೆ ಬೆಳಿಗ್ಗೆ ಫೋನ್ ಮಾಡಿ, ನಾಲ್ಕು ಪಾಯಿಂಟ್ ಆರು ಆರು ಇದು ಮೀಟರ್ಸ್ ನೀರಿದೆ. ಅದನ್ನು ನಾವು ಎಲ್ಲಿವರೆಗೆ ಉಪಯೋಗ ಮಾಡಬೇಕು? ಜುಲೈ ಹದಿನೇಳು ಅಥವಾ ಇಪ್ಪತ್ತೈದನೇ ತಾರೀಕು ಒಳಗೆ ಮಳೆ ಬಂದು ಡ್ಯಾಮ್ ತುಂಬಿದ್ರೆ ನೀರು ಬಿಡೋದು ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ಕುಡಿಯೋ ನೀರಿನ ಅಭಾವ ಎಷ್ಟಾಗಬಹುದು ಅನ್ನೋದು ಅಂದರೆ, ಅವ್ರು ಹೇಳ್ತಾ ಇರೋದು ಏನಂತಂದರೆ, ಹತ್ತು ದಿನಕ್ಕೆ ಒಂದ್ಸಾರಿ ನೀರು ಕೊಟ್ಟರೆ ಕೂಡ ಮ್ಯಾಕ್ಸಿಮಮ್ ನಾವು ಒಂದು ಮೇ ಕೊನೆಯವರೆಗೆ ಕೊಡ್ಬೋದು ಸರ್ ಅಂತ ಹೇಳ್ತಾರೆ. ಜೂನ್ ಜುಲೈನಲ್ಲಿ ನೀರು ಏಪ್ರಿಲ್ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಏಪ್ರಿಲ್ವರೆಗೆ ಸರ್, ಏಪ್ರಿಲ್ವರೆಗೆ ಹೇಳಿ ಸರ್, ಏಪ್ರಿಲ್ ಇಪ್ಪತ್ತೈದಕ್ಕೆ ಲಾಸ್ಟ್ ಅಂತಂದು ಹೇಳಿ.
ಅದನ್ನು ಸ್ವಲ್ಪ ಹದಿನೈದು ದಿನ ಮಾಡಿದ್ರೆ ಮೇ ತಿಂಗಳವರೆಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ಈಗ ನೋಡಿ, ಡ್ಯಾಮಲ್ಲಿ ನೀರಿಲ್ಲ, ಎಲ್ ಎಲ್ ಸಿಗೆ ನೀರು ಕೊಡ್ತಾ ಇಲ್ಲ. ಎಲ್ ಎಲ್ ಸಿಯಿಂದ ನೀರನ್ನು ಪಂಪ್ ಮಾಡಿ ನಾವು ಅಲಿಪುರ ಕೆರೆಗೆನ್ನ ಇದು ಮಾಡ್ಕೊಂಡು ಅಟ್ಲೀಸ್ಟ್ ನೀರು ಕೊಡ್ಬೋದಾಯ್ತು.
ಸರ್, ಎಲ್ ಎಲ್ ಸಿ ಬಿಡ್ತಾರಂತ ಸುದ್ದಿ ಅಷ್ಟೇ ಸುದ್ದಿ.
ಅದೇ ಬಿಟ್ಟರೆ ಅದು ಆಂಧ್ರ ಕೋಟದಲ್ಲಿ ಬಿಡಬೇಕು, ಬಿಟ್ಟರೆ ಒಳ್ಳೇದು. ಅದೇ ಇಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ ಗಂಭೀರ ಆಗ್ತದೆ. ಹಂಗಾಗಿ ಇದೊಂದು
ಈಗ ನೀರು ಬಿಡಿ ಅಂತ ಒತ್ತಾಯ, ಎಲ್ ಎಲ್ ಸಿ ನೀರು ಕೊಡಿ ಅಂತ.
ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಕುಡಿಯೋ ನೀರಿನ ಸಲುವಾಗಿನ ಬಿಡ್ಬೇಕು ಅವರು, ಅದನ್ನ ಬಿಡಬೇಕು. ಆಮೇಲೆ ಅಭಿವೃದ್ಧಿ ಕೆಲಸಗಳು ತಮ್ಗೆ ಗೊತ್ತಿದ್ದಂಗೆ
ರೋಡ್ ಮೇಲೆ ರೋಡ್ ಆಗ್ತದೆ
ರೋಡ್ ಮೇಲೆ ರೋಡ್ ಆಗ್ತದೆ.
ಆಗ್ತದಲ್ಲ ಸರ್.
ಹಂಗಾಗಿ ಏನು ಅಂದ್ರೆ ಪಾಪ ಹಣ ಇಲ್ಲ ಅವ್ರ ಹತ್ರ, ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ.
ಮಳೆ ಇಲ್ಲ
ಆ ಗ್ಯಾರಂಟಿಗಳು ಕೂಡ ಅಟ್ಲೀಸ್ಟ್ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಅದು ಇಲ್ಲ. ಬಹಳ ಮಂದಿ ಹೆಣ್ಮಕ್ಳು ನಮ್ಮ ಹತ್ರನೇ ಬಂದು, ಮನೆ ಹತ್ರ ಬಂದು ಸರ್ ಆ ಬ್ಯಾಂಕ್ ಅವ್ರಿಗನ ಹೇಳ್ರಿ ಸರ್.
ಅದನ್ನು ಕರೆಕ್ಟಾಗಿ ಬಿಜೆಪಿಯವರಿಗೆ ಮುಟ್ತಾ ಇದೆ ಅಂತ ಅದೆಲ್ಲ ಬಿಜೆಪಿ ಇಷ್ಟಪಡೋರಿಗೆ ಜಾಸ್ತಿ ಆಗ್ತದೆ.
ಹೌದಾ? ಅಲ್ಲ ಸರ್, ಬಿಜೆಪಿ
ಮತ್ತೆ ಓಟ್ ಮಿಸ್ ಮಾಡ್ಬಾರ್ದು.
ಇಲ್ಲ ಇಲ್ಲ ಸರ್, ಬಿಜೆಪಿ.
ಅವ್ರಿಗೆ ಅಲ್ಲಲ್ಲ, ಬಿಜೆಪಿ ಅವ್ರಿಗೆ ಮುಟ್ತಾ ಇದೆ. ಕಾಂಗ್ರೆಸ್ ಮಹಿಳೆಯರು ಬಂದು ನನ್ನ ಹತ್ರ ಹೇಳ್ತಾ ಇದ್ದಾರೆ ನಮಗ್ ಮುಟ್ತಾ
ಅದಕ್ಕೆ ಮತ್ತೆ
ಓಯ್, ನಮ್ಮ ಹೆಸರು
ಇಲ್ಲ ಅಂತೇಳಿ.
ನೀವು ನಮ್ಗೆ ಹಾಕ್ತೀರಿ ಅಂತ ಅವ್ರು ಇನ್ನೊಬ್ಬರನ್ನ ಯಾಕೆ ಬಿಸಾಕಿರ್ತಾರೆ ಅವ್ರು.
ಅಲ್ಲಲ್ಲ, ನಮ್ಮ ಹೆಸರು ಕೇಳ್ಕೊಂಡು ಯಾರಿಗಾರು ಜಾಸ್ತಿ ಸಿಗ್ತಾ ಇದೆ, ಹೋಗ್ಲಿ ಒಳ್ಳೇದಾಯ್ತು ಬಿಡು.
ಹಂಗಾಗಿ
ಅದಕ್ಕೆ ನಮ್ಗೆ ಕೊಡಿ ಅಂತ ಬಂದಾರ ನಿಮ್ಮ ಹತ್ರ ಅವ್ರು.
ರೋಡ್ ಮೇಲೆ ರೋಡ್ ಹಾಕ್ತಾರಂತ ನೀವೇನ್ ಹೇಳ್ತದ್ರಿ? ಏನದ ಅರ್ಥ ರೋಡ್ ಮೇಲೆ ರೋಡ್ ಅಂದ್ರೆ?
ರೋಡ್ ಮೇಲೆ ರೋಡ್ ಅಂದ್ರೆ ಯಾವ್ದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ.
ರೋಡ್ ಮೇಲೆ ರೋಡ್ ಹಾಕ್.
ನಮ್ಮ ನಾನ್ ಪೀರಿಯಡ್ ಅಲ್ಲಿ ಏನ್ ರೊಕ್ಕ ತಗೊಂಡ್ಬಂದಿನೋ ಅದೇ ರೋಡ್ಗಳನ್ನೇ ಮಾಡ್ತಾ ಇದಾರೆ.
ಪೀಕ.
ಆಗ್ಲಿ ಇಲ್ಲಿವರೆಗೆ ಯಾರನ್ನ ಆಗ್ಲಿ ಒಂದು ಅಮೌಂಟ್ ತಂದು ಈ ರೋಡ್ ಮಾಡ್ತಾ ಇದೀನಿ, ಇದು ಮಾಡ್ತಾ ಇದೀನಿ ಅಂತೇಳಿ ಏನು ಇಲ್ಲ. ಆಮೇಲೆ ಅಂಡರ್ ಪಾಸ್ಗೆ ನಾವು ಬುಡಾ ಚೇರ್ಮನ್ ಏನು ಮಾರುತಿ ಅವರು ಇದ್ರು, ಹತ್ತು ಕೋಟಿ ರೈಲ್ವೆ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೀವಿ. ಅದು ವರ್ಕ್ ಇನ್ನ ಸ್ಟಾರ್ಟೇ ಆಗಿಲ್ಲ.
ಇಲ್ಲ, ಅದಕ್ಕೋಸ್ಕರ ಈಗ ಸರ್ಕಾರ.
ಬದಲಾಯ್ತು ಅಂತ ಸ್ಟಾಪ್ ಮಾಡ್ಯಾರ ಅವರು.
ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಕಂಪಲ್ಸರಿ ಆಗಿ ಟೆಂಡರ್ ಕರೆದು ಅಂಡರ್ ಪಾಸ್ ಮಾಡ್ಬೇಕಾಯ್ತು. ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಲ್ಲಿ.
ಅಮೌಂಟ್ ಸ್ಯಾಂಕ್ಷನ್ ಇದೆ,
ಸ್ಯಾಂಕ್ಷನ್ ಆಗಿದೆ, ಎಲ್ಲ ಕೊಟ್ಬಿಟ್ಟಿದೀವಿ ಅವ್ರಿಗೆ, ಡೆಪಾಸಿಟ್ ಮಾಡ್ಬಿಟ್ಟಿದೀವಿ.
ಕೊಟ್ಟಿದ್ದೀವಿ, ಹೌದು.
ಅದೊಂದು ರಾಯಲ್ ಸರ್ಕಲ್ ಅಲ್ಲಿ ಸ್ವಲ್ಪ ಸುಂದರೀಕರಣ ಮಾಡಬೇಕು ಅಂತೇಳಿ ಹೈಟ್ ಒಂದು ಇದು ಮಾಡಿ ಅಲ್ಲಿದ್ದ ಲಿಫ್ಟ್ ಮಾಡಿ ಒಳಗಡೆ ಸಿಟಿ ಎಲ್ಲ ನೋಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಚಿಕ್ಕ ಒಂದು ಟೂರಿಸ್ಟ್ ಪ್ಲೇಸ್ ಮಾಡಬೇಕು ಅಂತ ಯೋಚನೆ ಮಾಡಿ ಅದನ್ನ ನಾವು ಮಾಡಿದೀವಿ. ಅದನ್ನ ಸ್ಥಗಿತಗೊಳಿಸಿದ್ದಾರೆ. ಹಂಗಾಗಿ ಏನಾಗ್ತಾ ಇದೆ Ballari ನಗರದಲ್ಲಿ ಅನ್ನೋದನ್ನ ಸ್ವಲ್ಪ ಆಲೋಚನೆ ಮಾಡ್ಬೇಕು ಜನರು ಕೂಡ. ಹಂಗಾಗಿ ನಾನು ಮೊನ್ನೆ ಗ್ರಾಮ ಚಲೋ ಕಾರ್ಯಕ್ರಮಕ್ಕೆ ಮುಂಡ್ರಿಗಿ ಗ್ರಾಮಕ್ಕೆ ಹೋಗಿದ್ದೆ. ತೊಂಬತ್ತು ಮಂದಿ ಮಹಿಳೆಯರು ಬಂದ್ಬಿಟ್ರು ಮೇಲೆ, ನಮ್ಗೆ ಎರಡ್ ಸಾವಿರ ಬರ್ತಾ ಇಲ್ಲ, ಎರಡ್ ಸಾವಿರ ಬರ್ತಾ ಇಲ್ಲ ಅಂತೇಳಿ. ಹತ್ತು ಮಂದಿ ನಮ್ಗೆ ಬರ್ತಾ ಇದೆ ಅಂತ ಹೇಳ್ತಾರೆ, ತೊಂಬತ್ತು ಮಂದಿ ನಮ್ಗೆ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಏನ್ ಇದು ಅರ್ಥ ಅಂತ ಅಂದ್ರೆ, ಕೊಡ್ಬೇಕಾಗಿದ್ದು ಎಲ್ಲರಿಗೂ ಕೊಟ್ರೆ ಪರವಾಗಿಲ್ಲ, ಒಬ್ರು ಕೊಟ್ಟು ಒಬ್ರು ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿ ಎಷ್ಟು ಒಂದು ಮನಸ್ಸಿಗೆ ನೋವಾಗುತ್ತೆ ಅವ್ರಿಗೆ. ಇವೆಲ್ಲ ಆಗ್ತಾ ಇದೆ ಸರ್ಕಾರದಲ್ಲಿ. ಹಂಗಾಗಿ ಸರ್ಕಾರ ಇವೆಲ್ಲ ಗಮನಿಸ್ಬೇಕು. ಡೆವಲಪ್ಮೆಂಟ್ಗೆ ರೊಕ್ಕ ಅಂತ ಅವರು ಎಮ್ ಎಲ್ ಎಗಳೇ ಹೇಳ್ತಾ ಇದ್ದಾರೆ, ನಾವ್ ಹೇಳೋದು ಬೇಕಾಗಿಲ್ಲ. ಎಮ್ ಎಲ್ ಎಗಳು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಇದು ಅಭಿವೃದ್ಧಿ ಮಾಡ್ಲಿಕ್ಕೆ ಹಣ ನಮಗೆ ಕೊಡ್ತಾ ಇಲ್ಲ, ಇಲ್ಲಿ ಹಣ ಇಲ್ಲ ಅನ್ನೋ ಮಟ್ಟಕ್ಕೆ ಎಮ್ ಎಲ್ ಎಗಳು ಕೂಡ ಹೇಳ್ತಾ ಇದ್ದಾರೆ. ಹಂಗಾಗಿ ಕುಡಿಯುವ ನೀರಿನ ಅಭಾವದ ಬಗ್ಗೆ ನಮ್ಗೆ ಬಹಳ ಚಿಂತೆ ಆಗಿದೆ. ಬಟ್ ನೋಡ್ಬೇಕು, ಸರ್ಕಾರ ಇದನ್ನ ಗಮನ ಹರಿಸಿ.
ಸರ್, ಏರ್ಪೋರ್ಟ್ ಏರ್ಪೋರ್ಟಿನ ಬಗ್ಗೆ ಸರ್, ಮತ್ತೆ ಇವಾಗ.